ಸ್ನೇಹಿತರ ನಮಸ್ಕಾರ. ಬಿಗ್ ಬಾಸ್ ಮನೆಯ ಆಟ ಶುರುವಾಗಿದೆ. ಬಹು ನಿರೀಕ್ಷಿತ ಬಿಗ್ ಬಾಸ್ಗೆ ಈಗಾಗಲೇ ಗ್ರ್ಯಾಂಡ್ ಆದಂಥ welcome ಸಿಕ್ಕಿದೆ. ಬಿಗ್ ಬಾಸ್ ಮನೆಗೆ ಬಂದಿರುವಂಥ ಅಷ್ಟೋ ಜನ ಸ್ಪರ್ಧಿಗಳದು ಒಬ್ಬೊಬ್ಬರದು ಒಂದೊಂದು ರೀತಿಯ ವಿಶೇಷತೆ. ಇವರ ಆಯ್ಕೆ ಹಿಂದೆ ಸಾಕಷ್ಟು ಲೆಕ್ಕಾಚಾರಗಳು ಇದ್ದಾವೆ ಅನ್ನೋದು ಕೂಡ ಏನು ಡೌಟ್ ಇಲ್ಲದಂಥ ವಿಚಾರ. ಹೀಗೇನೆ ಬಿಗ್ ಬಾಸ್ ಮನೆಗೆ ಈ ಬಾರಿ ಬಂದಿರುವಂತಹ ಒಬ್ಬ ಸ್ಪರ್ಧೆಯ ಬಗ್ಗೆ ನನಗೆ ವೈಯಕ್ತಿಕವಾಗಿ ಬಹಳಷ್ಟು ಕುತೂಹಲ ಇದೆ. ಸೋಷಿಯಲ್ ಮೀಡಿಯಾದ ಶಕ್ತಿಯನ್ನು, ಸೋಷಿಯಲ್ ಮೀಡಿಯಾದಿಂದ ಒಬ್ಬರು ಹೇಗೆ ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ವೈರಲ್ ಆಗ್ತಾರೆ, ಪಾಪ್ಯುಲರ್ ಆಗ್ತಾರೆ, ಜೊತೆಗೆ ಅವರ ಬದುಕೆ ಬದಲಾಗಿ ಹೋಗ್ತದೆ ಅನ್ನೋದಕ್ಕೆ ಸ್ಪಷ್ಟವಾದಂಥ ಸಾಕ್ಷಿ ನಾನು ಇವತ್ತು ಹೇಳ್ತಿರುವಂಥ ಈ ವ್ಯಕ್ತಿ, ಬಿಗ್ ಬಾಸ್ನ ಸ್ಪರ್ಧಿ ಮಲ್ಲಮ್ಮ. ಇವರೇ ಬೆಸ್ಟ್ ಎಕ್ಸಾಂಪಲ್. ಹೌದು, ಉತ್ತರ ಕರ್ನಾಟಕದ ಚಿಕ್ಕ ಹಳ್ಳಿಯಿಂದ ಬಂದಂಥ ಈ ಮಲ್ಲಮ್ಮ ಸರಳ ವ್ಯಕ್ತಿತ್ವದ, ನೇರ ನಿಷ್ಠುರತನದ ಮತ್ತು ಯಾವುದೇ ಕಪಟತನ ಇಲ್ಲದಂತಹ ಮತ್ತೊಂದು ಮುಗ್ಧ ಜೀವಿ ಅನ್ನೋದರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ಆರಂಭದಲ್ಲೇ ಇವರ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಕಾರಣನೂ ಕೂಡ ಇದೆ. ರೀಲ್ ಸ್ಟಾರ್ ಆಗಿ ವೈರಲ್ ಆದಂತಹ ಈ ಮಲ್ಲಮ್ಮ ಇವತ್ತು ಬಿಗ್ ಬಾಸ್ ವರೆಗೆ ಬರೋದಕ್ಕೆ ಕಾರಣವಾಗಿದ್ದು ಇದೇ ಇನ್ಸ್ಟಾಗ್ರಾಮ್ ಅಥವಾ ಸೋಷಿಯಲ್ ಮೀಡಿಯಾ ಅನ್ನೋದರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ಅಲ್ಲಿನ ಜನಪ್ರಿಯತೆ ಈಗ ಬಿಗ್ ಬಾಸ್ ಮನೆಯ ಹೊರಗಡೆ ಕರ್ಕೊಂಬಂದು ನಿಲ್ಲಿಸಿದೆ. ಈಗ ಮೂರನೇ ಸ್ಪರ್ಧೆಯಾಗಿ ಎಂಟ್ರಿಯನ್ನು ಕೊಟ್ಟಿರುವಂಥ ಈ ಮಲ್ಲಮ್ಮ ಈ ಕೊನೆವರೆಗೆ ಇದ್ಬಿಟ್ಟು ಅಟ್ಲೀಸ್ಟ್ ಮೂರನೇ ಸ್ಥಾನದಲ್ಲಿ ಯಾವುದಾದ್ರೂ ಒಂದು ಸ್ಥಾನವನ್ನು ಪಡಿತಾರ ಅಥವಾ ವಿನ್ನರ್ ಆಗಿಯೇ ಹೊರಗಡೆ ಬರ್ತಾರಾ, ಹನುಮಂತನ ರೀತಿ ಮತ್ತೊಬ್ಬ ಹಳ್ಳಿ ಸ್ಪರ್ಧಿ ಈಗ ಟ್ರೋಫಿಯನ್ನು ಪಡಿತಾರ ಅನ್ನುವಂಥ ಕುತೂಹಲ ಮನೆ ಮಾಡಿದೆ. ಅವೆಲ್ಲವೂ ಕೂಡ ಉತ್ತರ ಸಿಗೋದು ಸ್ವಲ್ಪ ದಿನಗಳಲ್ಲೇ. ಹಾಗಾದ್ರೆ ಯಾರು ಈ ಮಲ್ಲಮ್ಮ, ಈಕೆಯ ಹಿನ್ನೆಲೆ ಏನು, ಈಕೆಯ ಪಾಸಿಟಿವ್ ಏನು, ಈಕೆಯ ನೆಗೆಟಿವ್ ಏನು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವೈಯಕ್ತಿಕವಾಗಿ ಮತ್ತು ಪ್ರಾಮಾಣಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ನನಗೆ ಈ ಸೋಷಿಯಲ್ ಮೀಡಿಯಾದ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಮೂಡ್ತಾವ್ರಿ. ಯಾರನ್ನ ಯಾವಾಗ ಹೇಗೆ ವೈರಲ್ ಮಾಡುತ್ತೆ, ಯಾರನ್ನ ಯಾವಾಗ ಹೇಗೆ ಪ್ರಚಾರಕ್ಕೆ ತರುತ್ತೆ, ಯಾರಿಗೂ ಕೂಡ ಗೊತ್ತಿರದಂಥ ವ್ಯಕ್ತಿಗಳು ಇಡೀ ಜಗತ್ತಿಗೆ ಗೊತ್ತಾಗುವಂತೆ ಮಾಡುತ್ತೆ ಅನ್ನೋದನ್ನ ಜಸ್ಟ್ ನೀವು ಕಲ್ಪನೆನೂ ಕೂಡ ಮಾಡ್ಕೊಳಕ್ ಸಾಧ್ಯವಿಲ್ಲ. ಹಾಗಂದ ಮಾತ್ರಕ್ಕೆ ಎಲ್ಲರೂ ಕೂಡ ವೈರಲ್ ಆಗಬೇಕು ಅಂತ ಹೇಳಿ ನಾನಾ ಪ್ರಯತ್ನಗಳನ್ನ ಮಾಡ್ತಾರೆ. ಅವರೆಲ್ಲರೂ ಕೂಡ ವೈರಲ್ ಆಗಿದ್ದಾರಾ ಅಂತ ಹೇಳಿ ಕೇಳಿದ್ರೆ ದೇವರಣೆ ಇಲ್ಲ. ಹಾಗೇನೆ ವೈರಲ್ ಆಗಬೇಕು ಅಂತಲ್ಲ, ಏನೋ ಒಂದು ಆ ಮೂಮೆಂಟಿಗೆ ಆ ಏನೋ ಒಂದು ಅವರಿಗೆ ಅನಿಸುತ್ತೋ ಅಥವಾ ಹೇಳಬೇಕು ಅಂತೇಳಿ ಅನಿಸುತ್ತೋ ಅದನ್ನು ಇನ್ನೊಬ್ರು ಯಾರೋ ವಿಡಿಯೋ ಮಾಡುವಂಥದ್ದು, ಅದನ್ನು ಅಪ್ಲೋಡ್ ಮಾಡುವಂಥದ್ದು, ಅದು ಆ ಕ್ಷಣಕ್ಕೆ ಸ್ಪಾರ್ಕ್ ಆಗುವಂಥದ್ದು. ಅದಾದ ಬಳಿಕ ಅದು ಹೋಗುವಂತಹ ತಲುಪುವಂತಹ ರೀತಿ ಇದೆಯಲ್ಲ, ಅದು ಇಮ್ಯಾಜಿನ್ ಮಾಡೋದಕ್ಕೆ ಸಾಧ್ಯವೇ ಇರದಂತಹ ರೀತಿ. ಅದೇ ರೀತಿ ವೈರಲ್ ಆಗಿದ್ದು ಈ ಮಲ್ಲಮ್ಮ ಕೂಡ. ಉತ್ತರ ಕರ್ನಾಟಕ ಮೂಲದ ಮಲ್ಲಮ್ಮ ತುಂಬ ಮುಗ್ಧೆರಿ. ಆಕೆಯಲ್ಲಿ ಯಾವುದೇ ಕಪಟತನ ಇಲ್ಲ ಅನ್ನೋದನ್ನು ಆಕೆಯ ಪ್ರತಿ ಮಾತಿನಲ್ಲೂ ಕೂಡ ಗೊತ್ತಾಗ್ತದೆ. ಗಂಡನಿಲ್ಲದೆ ತನ್ನ ಎರಡು ಗಂಡು ಮಕ್ಕಳನ್ನ ಸಾಕಿ ಬೆಳೆಸಿ ದೊಡ್ಡೋರನ್ನ ಮಾಡಿ, ಜೊತೆಗೆ ಬದುಕಿನಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸಿ ಇವತ್ತಿಗೆ ಗಟ್ಟಿಯಾಗಿ ನಿಂತಹ ಗಟ್ಟಿಗಿತ್ತಿ ಈ ಮಲ್ಲಮ್ಮ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ.
ಬಿಗ್ ಬಾಸ್ ಓಪನಿಂಗ್ನಲ್ಲಿ ಈ ಹನ್ನೆರಡನೇ ಸೀಸನ್ಗೆ ಮೂರನೇ ಸ್ಪರ್ಧಿಯಾಗಿ ಎಂಟ್ರಿಯನ್ನು ಕೊಟ್ಟಂತಹ ಮಲ್ಲಮ್ಮ ಹಿನ್ನೆಲೆ ಇದೆಯಲ್ಲ, ಬಲು ರೋಚಕ. ಹೌದು, ಮೊದಲ ಸ್ಪರ್ಧಿಯಾಗಿ ಕಾಕ್ರೋಚ್ ಸುಧಿ, ಎರಡನೇ ಸ್ಪರ್ಧಿಯಾಗಿ ಈ ಸಿಲ್ಲಿಲೆಲ್ಲಿ ಖ್ಯಾತಿಯ ನಟಿ ಮಂಜು ಭಾಷಿಣಿ ಹಾಗೂ ಮೂರನೇ ಸ್ಪರ್ಧಿಯಾಗಿ ಈ ಮಲ್ಲಮ್ಮ ಎಂಟ್ರಿಯನ್ನು ಕೊಡ್ತಾರೆ ಅನ್ನುವಂಥ ಸುದ್ದಿ ಶನಿವಾರನೇ ಗೊತ್ತಾಗಿತ್ತು. ಶನಿವಾರನೇ ಈ ಬಗ್ಗೆ ಒಂದಷ್ಟು ವಿಚಾರಗಳು ಹರಿದಾಡಿದ್ವು. ಆದರೆ ಯಾರೂ ಕೂಡ ಇದರ ಬಗ್ಗೆ ಅಷ್ಟು ಸೀರಿಯಸ್ ಆಗಿ ಅವತ್ತಿಗೆ ತೆಗೆದುಕೊಂಡಿರಲಿಲ್ಲ. ಬಟ್ ಅದಾದ ಬಳಿಕ ಯಾವಾಗ ಭಾನುವಾರ ಆನ್ ಸ್ಕ್ರೀನ್ ಮೇಲೆ ಈ ಮಲ್ಲಮ್ಮನನ್ನು ನೋಡಿದ್ರೋ ಅದಾದ ಬಳಿಕ ಎಲ್ರಿಗೂ ಕೂಡ ಒಂದು ಕ್ಷಣ ಹನುಮಂತನ ತದ್ರೂಪ ನೋಡ್ದಂಗೆ ಆಯಿತು. ಕಾರಣನೂ ಕೂಡ ಇದೇ ರೀ, ಅದೇ ಮುಗ್ಧತನ, ಅದೇ ಒಂದು ನೇರ ಮತ್ತು ನಿಷ್ಠುರವಾದಂಥ ಮಾತುಗಳು, ಆಮೇಲೆ ಯಾವುದೇ ಕಪಟ ಇಲ್ಲ ಆ ಮಾತಲ್ಲಿ, ಯಾವುದೇ ಸ್ವಾರ್ಥ ಇಲ್ಲ. ಆ ಬದುಕು ನೋಡಿ, ಆ ನಗು ನೋಡಿ, ಆ ಜೀವನ ಶೈಲಿಯ ಪ್ರೀತಿ ನೋಡಿ, ಎಲ್ಲವೂ ಕೂಡ ಎಷ್ಟು ಸುಂದರ ಅಲ್ವಾ ಅಂತೇಳಿ ಅನಿಸುತ್ತೆ ಆಕೆಯನ್ನು ವೇದಿಕೆ ಮೇಲೆ ನೋಡಿದಾಗ. ಹಾಗಾದ್ರೆ ಯಾರು ಈಕೆ? ಈಕೆ ಸ್ಟಾರ್ ಆಗಿದ್ದು ಹೇಗೆ? ಅದೇ ವೆರಿ ಇಂಟ್ರೆಸ್ಟಿಂಗ್ ರೀ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ರೀಲ್ಸ್ಗಳಿಂದ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥ ಮಲ್ಲಮ್ಮ ಉತ್ತರ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಒಂದು ಸಣ್ಣ ಹಳ್ಳಿಯವರು. ಸುರಪುರ ತಾಲೂಕಿನ ಒಂದು ಸಣ್ಣ ಹಳ್ಳಿಯವರು. ಈಕೆ ಅಲ್ಲೇ ಇರ್ತಾರೆ, ಊರಲ್ಲೇ ಕೆಲಸ ಕೆಲಸ ಪಲ್ಸ ಮಾಡ್ಕೊಂಡು ಅಲ್ಲೇ ಇರ್ತಾರೆ, ಹೊಲದ ಕೆಲಸ, ಕೂಲಿ ಕೆಲಸ, ಅದು ಇದು ಅಂತೇಳಿ. ಅದಾದ ಬಳಿಕ ಯಾವಾಗ ಹತ್ತು ವರ್ಷ ಇವರ ಜೊತೆಗಿದ್ದಂತಹ ಗಂಡ ಕೊನೆಯುಸಿರನ್ನು ಎಳಿತಾರೋ ಅದಾದ ಬಳಿಕ ಅನಿವಾರ್ಯವಾಗಿ ಇವರು ಬೆಂಗಳೂರಿಗೆ ಹೋಗುವಂತಹ ಕೆಲಸವನ್ನು ಅರಸಿ ಬೆಂಗಳೂರಿಗೆ ಹೋಗುವಂತಹ ಅನಿವಾರ್ಯತೆ ಸೃಷ್ಟಿಯಾಗ್ತದೆ. ಕೆಲಸವನ್ನು ಅರಸಿ ಬೆಂಗಳೂರಿಗೆ ಬಂದಿದ್ದಂಥ ಮಲ್ಲಮ್ಮ ತಮ್ಮೂರಿನಲ್ಲಿ ಸರಳ ಜೀವನವನ್ನು ನಡೆಸಿದವರು. ತುಂಬು ಗ್ರಾಮೀಣ ಕುಟುಂಬದಿಂದ ಬೆಳೆದವರು. ಕರ್ನಾಟಕದ ಗ್ರಾಮೀಣ ಸಂಸ್ಕೃತಿ, ಹಳ್ಳಿ ಜೀವನ ಶೈಲಿ ಹಾಗೂ ಅಲ್ಲಿನ ಸರಳತೆ ಇವರ ಐಡೆಂಟಿಟಿ. ಹಾಗೇನೆ ಬದುಕಬೇಕು ಅಂತ ಹೇಳ್ಬಿಟ್ಟು ನಿರ್ಧರಿಸಿ ಬೆಂಗಳೂರು ಬಸ್ ಹತ್ತಿದ್ರೂ ಕೂಡ ಬೆಂಗಳೂರಿನಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಅವರಲ್ಲಿ ಕಾಣಲಿಲ್ಲ. ಅದೇ ಮುಗ್ಧತನ, ಅದೇ ನೇರ ಮತ್ತು ನಿಷ್ಠುರತನ, ಅದೇ ರೀತಿಯಾದಂಥ ಮಾತುಗಳು ಇವೆಲ್ಲವೂ ಕೂಡ ಇವರನ್ನು ಇವತ್ತು ಇಲ್ಲಿಗೆ ತಂದು ನಿಲ್ಲಿಸಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಲ್ಲಮ್ಮ ಅವರ ವಿಡಿಯೋಗಳನ್ನು ಮಾಡೋದು ಮತ್ತು ಅವರ ಸೋಷಿಯಲ್ ಮೀಡಿಯಾ ಅಕೌಂಟನ್ನು ಕ್ರಿಯೇಟ್ ಮಾಡಿರೋದು ಕಿರುತೆರೆ ನಟ ಮನೋಜ್ ಕುಮಾರ್. ಬೆಂಗಳೂರಿನಲ್ಲಿ ಮಲ್ಲಮ್ಮ ಒಂದು ಫ್ಯಾಷನ್ ಬೂಟಿಕ್ನಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ಹೀಗೆ ಒಂದು ದಿನ ಅವರು ಕಸ್ಟಮರ್ಗಳೊಂದಿಗೆ ಮಾತನಾಡುವಂಥ ಸ್ಟೈಲ್ ಮತ್ತು ಹಾಸ್ಯದ ಪಂಚ್ ಡೈಲಾಗ್ಗಳಿಂದ ಒಂದು ರೀತಿಯಲ್ಲಿ ಮನೋಜ್ ಆಕರ್ಷಿತರಾಗ್ತಾರೆ. ಮನೋಜ್ ಅವರ ಮಾತಿನ ಮಲ್ಲಿ ಮಲ್ಲಮ್ಮ ಅಂತ ಹೇಳ್ಬಿಟ್ಟು ಇಂಟ್ರೆಸ್ಟಿಂಗ್ ಅಂತೇಳಿ ಅನಿಸುತ್ತೆ ಅಂತೇಳಿ ಮಲ್ಲಮ್ಮ ಅವರ ಪೊಟೆನ್ಷಿಯಲ್ ಅನ್ನು ಕಂಡು ನಟ ಮಲ್ಲಮ್ಮ ಟಾಕ್ಸ್ ಅನ್ನುವಂತಹ ಒಂದು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಕ್ರಿಯೇಟ್ ಮಾಡ್ತಾರೆ ಮನೋಜ್ ಕುಮಾರ್. ಅದಾದ ಬಳಿಕ ಒಂದೊಂದೇ ಒಂದೊಂದೇ ವಿಡಿಯೋವನ್ನು ಹಾಕ್ತಾ ಹೋಗ್ತಾರೆ. ಇಂದು ಮಲ್ಲಮ್ಮ ಅವರಿಗೆ ಲಕ್ಷಾಂತರ ಫಾಲೋವರ್ಸ್ ಇದ್ದಾರೆ. ಇನ್ಫ್ಲುಯೆನ್ಸರ್ ಆಗಿರುವಂಥ ಮಲ್ಲಮ್ಮ ಎರಡು ಮಕ್ಕಳ ತಾಯಿ ಕೂಡ ಹೌದು ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರುವಂಥ ವಿಚಾರ ಅಲ್ಲ. ಅಂದ ಹಾಗೆ ಕಳೆದ ಬಾರಿ ಬಿಗ್ ಬಾಸ್ನಲ್ಲಿ ಹಳ್ಳಿ ಪ್ರತಿಭೆ ಹನುಮಂತ ಭಾಗವಹಿಸಿ ಟ್ರೋಫಿಯನ್ನು ಗೆದ್ದಿದ್ದ. ಈ ಬಾರಿ bigg boss Kannada season ಹನ್ನೆರಡರ ಸ್ಪರ್ಧಿಯಾಗಿರುವಂಥ ಮಲ್ಲಮ್ಮ ಈ ಶೋನ ವೈಯಕ್ತಿಕ ಆಟ ಅಥವಾ ವ್ಯಕ್ತಿತ್ವದ ಆಟ ಅಂತ ಹೇಳಿ ಕರೀತಾರೆ. ಈ ಕಂಟೆಸ್ಟೆಂಟ್ನ ವೈವಿಧ್ಯಮಯ ಪರ್ಸನಾಲಿಟಿ, ಶೋಕೇಸ್ಗೂ ಎಲ್ಲವನ್ನು ಕೂಡ ನೋಡೋದಾದ್ರೆ ಮಲ್ಲಮ್ಮನಂತಹ ಗ್ರಾಮೀಣ ಹಿನ್ನೆಲೆಯಿಂದ ಬಂದಂಥವ್ರು ಬಿಗ್ ಬಾಸ್ನಲ್ಲಿ ಯಾವ ಟ್ವಿಸ್ಟನ್ನು ತರ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಆ್ಯಕ್ಚುಲಿ ಆ್ಯಕ್ಚುಲಿ ಮಲ್ಲಮ್ಮನಂಥ ಪ್ರತಿಭೆಗಳು ಬಿಗ್ ಬಾಸ್ನಂತಹ ವೇದಿಕೆಗಳಿಗೆ ಬರಬೇಕು. ಆ್ಯಕ್ಚುಲಿ ಬರೀ ಗ್ಲಾಮರು, ಬರೀ ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರಕ್ಕೆ ಬಂದವರು, ಗಲಾಟೆ, ಬೇರೆ ಬೇರೆ ಕಾಂಟ್ರವರ್ಸಿ ಈ ರೀತಿ ಪ್ರಚಾರಕ್ಕೆ ಬಂದವ್ರಿಗಿಂತನೂ ಕೂಡ ಈ ರೀತಿ ಹಳ್ಳಿನಿಂದ ಬಂದವರು ಮತ್ತು ಮುಗ್ಧತನದಿಂದ ಬಂದವರು ನೇರವಾಗಿ ಅವರಲ್ಲಿ ಯಾವುದೇ ಕಪಟತನ ಇರಲ್ಲ. ನೀವು ಮಲ್ಲಮ್ಮನ ಮಾತಿನಲ್ಲಿ ಏನು ಕಪಟತನವನ್ನು ಹುಡ್ಕೋಕೆ ಸಾಧ್ಯ? ಸುದೀಪ್ ಅವ್ರ ಜೊತೆಗೆ ಅವ್ರು ಮಾತನಾಡಿದ್ದ ಶೈಲಿ ಇರ್ಬೋದು, ಸುದೀಪ್ ಅವರು ಮಲ್ಲಮ್ಮನ ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ ಕಂಡು ಬಂದಂತಹ ಅವ್ರ ಒಂದೊಂದು ಅಂಶಗಳಿರ್ಬೋದು. ನೋಡಿ, ಎಷ್ಟು ಪ್ರಾಮಾಣಿಕವಾಗಿ ಪ್ರತಿಯೊಂದು ಮಾತನ್ನು ಕೂಡ ಹೇಳ್ತಾ ಇದ್ರು. ಸುದೀಪ್ ಅವರೇ ಹೇಳ್ತಿದ್ರು, ನಾವು ನೀವು ಒಂದು ಡೀಲ್ ಮಾಡ್ಕೊಂಬೇಡ, ವೀಕೆಂಡ್ನಲ್ಲಿ ನೀವು ನಮ್ಮ ಸವಾಸಕ್ಕೆ ಬರೋದು ಬೇಡ, ನಾನು ನಿಮ್ಮ ಸವಾಸಕ್ಕೆ ಬರಲ್ಲ ಅನ್ನೋ ರೀತಿಯಲ್ಲಿ. ಅಂದರೆ ತಮಾಷೆಯಾಗಿ ಆದರೂ ಕೂಡ ಅಷ್ಟು ಚೆನ್ನಾಗಿ, ಅಂದರೆ ಏನು ಹೇಳಕ್ಕೆ ಸಾಧ್ಯ ಇಲ್ಲ ರೀ ಆ ವಯಸ್ಸಿಗೆ, ಮಲ್ಲಮ್ಮನವರ ವಯಸ್ಸಿಗೆ ಏನು ಹೇಳ್ತೀರಾ, ಏನು ಹೇಳಕ್ಕೆ ಸಾಧ್ಯ? ಆಮೇಲೆ ಅವರು ಕೂಡ ನೋಡಿ ಎಷ್ಟು ಮುಗ್ಧರು ಅಂತ ಹೇಳಿದ್ರೆ, ಬಿಗ್ ಬಾಸ್ಗೆ ನಾನು ಏನಾದರೂ ಒಂದು ಹೇಳ್ತೀನಿ, ಮಾಡ್ತೀನಿ, ಬಿಗ್ ಬಾಸ್ ಏನು ಹೇಳ್ತಾರೆ ಕೇಳ್ತೀನಿ, ಈ ರೀತಿ ಒಂದು ಆ ಮುಗ್ಧತನ, ಹಳ್ಳಿಯ ಮುಗ್ಧತನ ಹಾಗೆ ಕಂಟಿನ್ಯೂ ಆಗಿದೆ, ಅದೇ ಟೇಕ್ ಓವರ್ ಆಗಿದೆ. ಇನ್ಫ್ಯಾಕ್ಟು ಇವ್ರು ನೋಡಿ ಬೆಂಗಳೂರಿನಲ್ಲಿ ಒಂದು ಗಾರೆ ಕೆಲಸ ಈ ರೀತಿ ಬಿಲ್ಡಿಂಗ್ ಕಟ್ಟುವಂಥ ಸಂದರ್ಭದಲ್ಲಿ ಅದಕ್ಕೋಸ್ಕರ ಬಂದವರು ಅದಕ್ಕೋಸ್ಕರ ಬಂದವರು ಇವತ್ತು ಓಟಿಕ್ನಲ್ಲಿ ಕೆಲಸ ಮಾಡೋ ರೀತಿಯಾಗಿ ಅಲ್ಲಿಂದ ಬಿಗ್ ಬಾಸ್ಗೆ ಬಂದಿರೋದು, ಇವೆಲ್ಲದೂ ಕೂಡ ಅನ್ಇಮ್ಯಾಜಿನೇಬಲ್, ಸಾಧ್ಯನೇ ಇಲ್ಲ, ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಹಾಗೆಯೇ ನಾಮಿನೇಷನ್ನು, ಟಾಸ್ಕು, ಎಲಿಮಿನೇಷನ್ನು ಈ ಪದಗಳೇ ಅವರು ಕೇಳಿಲ್ಲ. ಸುದೀಪ್ ಅವ್ರು ಕೇಳಿದಾಗ ಅದನ್ನೇ ಹೇಳ್ತಾರೆ, ಆಟ ನೀವೇ ಹೇಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮಲ್ಲಮ್ಮ ಹೇಳ್ತಾರೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಏನು ಮಾಡ್ತೀರಾ ಅಂದರೆ ಒಳಗೋಗಿ ಜಗಳ ಮಾಡೋದ್ರಿ ಅಂತಲೇ ಹೇಳ್ತಾರೆ. Bigg Boss Mallamma is coming ಅಂತಲೂ ಕೂಡ ಕಿಚ್ಚ ಸುದೀಪ್ ಮನೆಯೊಳಗೆ ಕಳಿಸ್ಕೊಟ್ಟಿದ್ದಾರೆ. ಅಂದರೆ ಕಿಚ್ಚ ಸುದೀಪ್ಗೆ ಇವರ ಪ್ರತಿಭೆ ಏನು, ಇವರ ಒಳ್ಳೆತನ ಏನು, ಒಳ್ಳೆ ಮನಸ್ಸು ಏನು, ಪ್ರತಿಯೊಂದು ಕೂಡ ಅರ್ಥ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ದೊಡ್ಡ ಮನೆಯ ಹಿರಿಯ ಸ್ಪರ್ಧಿಯಾಗಿ ಮಲ್ಲಮ್ಮ ಎಂಟ್ರಿಯನ್ನು ಕೊಟ್ಟಿರುವಂಥದ್ದು, ಇವರಿಗೆ ಉಳಿದ ಸ್ಪರ್ಧಿಗಳು ಕೊಡುವಂತಹ ಗೌರವ ಯಾವ ರೀತಿ ಇರ್ತದೆ, ಎಷ್ಟು ದಿನಗಳ ಕಾಲ ಇರ್ತದೆ, ನಂತರ ಅದು ಬದಲಾಗ್ತದ, ಹೀಗೆ ಸಾಕಷ್ಟು ಅಂಶಗಳು ಇಲ್ಲಿ ಗಮನವನ್ನು ಸೆಳೀತಿದೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ. ದಿನ ಕಳೆದಂತೆ ಮಲ್ಲಮ್ಮ ಇದೇ ರೀತಿ ಮುಗ್ಧತನದಿಂದ ಮುಂದುವರಿತಾರೋ, ಮತ್ತೊಬ್ಬ ಹನುಮಂತನಾಗಿ ಕೊನೆವರೆಗೆ ಉಳಿತಾರೋ, ಅಥವಾ ಅರ್ಧದಲ್ಲೇ ಬಿಗ್ ಬಾಸ್ ಮನೆಯನ್ನ ಬಿಟ್ಟು ಹೊರಗಡೆ ಬರ್ತಾರ ಗೊತ್ತಿಲ್ಲ, ಕಾದ್ ನೋಡಬೇಕು. ಬಟ್ ನನಗಂತೂ ಮಲ್ಲಮ್ಮನ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇದೆ, ಇಂಟ್ರೆಸ್ಟ್ ಇದೆ. ಏನು ಮಾಡ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ, ಹೇಗಿರ್ತಾರೆ, ಅವರಿಗೆ ಅರ್ಥವಾಗದಂತಹ ಕೆಲವೊಂದು ವಿಚಾರಗಳಿರ್ತವೆ, ಅವುಗಳನ್ನು ಹೇಗೆ ಅರ್ಥ ಮಾಡಿಸ್ತಾರೆ ಮಲ್ಲಮ್ಮಂಗೆ, ಇವೆಲ್ಲದರ ಬಗ್ಗೆನೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಸಹಜವಾದಂತಹ ಆಸ್ಪೆಕ್ಟ್ ಇದ್ದೇ ಇರ್ತದೆ. ನಿಮಗೆ ಎಷ್ಟು ಕುತೂಹಲ ಇದೆ ಇವರ ಬಗ್ಗೆ, ನಿಮಗೇನು ಅನಿಸುತ್ತೆ ಇವರ ಬಗ್ಗೆ, ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.